ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಾವು ಯಾವುದೇ ಕೆಲಸವನ್ನು ಮಾಡಲಿ, ಆ ಕೆಲಸಗಳನ್ನು ನಮ್ಮ ದೇಹದಲ್ಲಿರುವ ತತ್ವಾಭಿಮಾನಿ ದೇವತೆಗಳು ಮಾಡಿಸುತ್ತಾರೆ. ಈಗ ನಮ್ಮ ದೇಹದಲ್ಲಿರುವ ತತ್ವಾಭಿಮಾನಿ ದೇವತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ನಮ್ಮ ದೇಹವನ್ನು ಸರ್ವಸ್ವತಂತ್ರನಾದ ಶ್ರೀಕೃಷ್ಣನು ನಿಯಂತ್ರಿಸುತ್ತಾನೆ. ಎರಡನೆಯದಾಗಿ ನಮ್ಮ ದೇಹವನ್ನು ಶ್ರೀ ಮಹಾಲಕ್ಷ್ಮೀ ದೇವಿಯರು ನಿಯಂತ್ರಿಸುತ್ತಿದ್ದು, ಅವರು ಶ್ರೀಕೃಷ್ಣನ ಅಧೀನರಾಗಿದ್ದಾರೆ. ಶ್ರೀ ಮಹಾಲಕ್ಷ್ಮೀ ದೇವಿಯರ ನಂತರ ನಮ್ಮ ದೇಹವನ್ನು ಬ್ರಹ್ಮದೇವರು ಮತ್ತು ವಾಯುದೇವರು ಅಂದರೆ ಪ್ರಾಣದೇವರು ನಿಯಂತ್ರಿಸುತ್ತಾರೆ. ಇವರ ನಂತರ ಶ್ರೀ Saraswati ದೇವಿ ಹಾಗೂ ಭಾರತೀ ದೇವಿಯರು ನಮ್ಮ ದೇಹವನ್ನು ನಿಯಂತ್ರಿಸುತ್ತಾರೆ. ಆದರೆ ಶ್ರೀಕೃಷ್ಣ ಪರಮಾತ್ಮನನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಅಸ್ವತಂತ್ರರು. ಶ್ರೀಕೃಷ್ಣನೊಬ್ಬನೇ ಸರ್ವಸ್ವತಂತ್ರನು. ನಮ್ಮ ದೇಹವು ಮಹತ್ತತ್ವ, ವಿಜ್ಞಾನ ತತ್ವ, ಅಹಂಕಾರ ತತ್ವ, ಮನಸ್ತತ್ವ, ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಅಗ್ನಿತತ್ವ, ಹೀಗೆ ಅನೇಕ ತತ್ವಗಳಿಂದ ಕೂಡಿದ್ದು, ಪ್ರತಿಯೊಂದು ತತ್ವಕ್ಕೂ ಒಬ್ಬೊಬ್ಬ ಅಭಿಮಾನಿ ದೇವತೆಗಳು ಇದ್ದಾರೆ. ನಾವು ಪ್ರತಿನಿತ್ಯ ನಮ್ಮ ದೇಹದಲ್ಲಿರುವ ತತ್ವಾಭಿಮಾನಿ ದೇವತೆಗಳ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಬೇಕು. ನಮೋಸ್ತು ತಾತ್ವಿಕ ದೇವಃ Vishnu ಭಕ್ತಿ ಪರಾಯಣ ಧರ್ಮ ಮಾರ್ಗೆ ಪ್ರೇರಯಂತು ಭವಂತಃ ಸರ್ವ ಏವ ಹಿ ಎನ್ನುವಂತೆ ನಾವು ತತ್ವಾಭಿಮಾನಿ ದೇವತೆಗಳ ಸ್ಮರಣೆಯನ್ನು ಪ್ರತಿನಿತ್ಯ ಮಾಡುವುದರಿಂದ ಆ ದೇವತೆಗಳು ನಮ್ಮಿಂದ ಎಲ್ಲ ಒಳ್ಳೆಯ ಕಾರ್ಯಗಳನ್ನೇ ಮಾಡಿಸುತ್ತಾರೆ. ಅಂದರೆ ಉದಾಹರಣೆಗೆ ಕಾಲಿಗೆ ಅಭಿಮಾನಿಯಾದ ಜಯಂತ ನಮ್ಮ ಕಾಲುಗಳಿಂದ ಒಳ್ಳೆಯ ತೀರ್ಥಯಾತ್ರೆ ಮಾಡಿಸುತ್ತಾನೆ. ನಾಲಿಗೆಗೆ ಅಭಿಮಾನಿಯಾದ varuna ದೇವರು ನಮ್ಮಿಂದ ಭಗವಂತನ ನಾಮಸ್ಮರಣೆ ಹಾಗೂ ಒಳ್ಳೆಯ ಮಾತುಗಳನ್ನು ಆಡಿಸುತ್ತಾನೆ.
ಕೈಗಳಿಗೆ ಅಭಿಮಾನಿಯಾದ ದಕ್ಷ ಹಾಗೂ Indra ನಮ್ಮ ಕೈಗಳಿಂದ ದೇವರ ಪೂಜೆ, ದೇವರ ಸೇವೆಗಳನ್ನು ಮಾಡಿಸುತ್ತಾನೆ. ಹೀಗೆ ಎಲ್ಲ ತತ್ವಾಭಿಮಾನಿ ದೇವತೆಗಳು ನಮ್ಮಿಂದ ಒಳ್ಳೆಯ ಕರ್ಮವನ್ನು ಮಾಡಿಸಿ ನಮಗೆ ಶುಭವಾಗುವಂತೆ ಅನುಗ್ರಹಿಸುತ್ತಾರೆ. Shri vadirajaru ನಮಗಾಗಿ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರವನ್ನು ಬಹಳ ಸುಂದರವಾಗಿ ರಚಿಸಿಕೊಟ್ಟಿದ್ದಾರೆ. ಈ ಸ್ತೋತ್ರವನ್ನು ನಾವು ಪ್ರತಿದಿನ ತಪ್ಪದೇ ಪಠಿಸುವುದರಿಂದ ನಮ್ಮ ದೇಹದಲ್ಲಿರುವ ಎಲ್ಲ ತತ್ವಾಭಿಮಾನಿ ದೇವತೆಗಳು ನಮ್ಮಿಂದ ಒಳ್ಳೆಯ ಕೆಲಸವನ್ನು ಮಾಡಿಸಿ ನಮಗೆ ಒಳ್ಳೆಯದಾಗುವಂತೆ ಅನುಗ್ರಹ ಮಾಡುತ್ತಾರೆ. ಈ ಸ್ತೋತ್ರವನ್ನು ಸಾಧ್ಯವಾದಷ್ಟು ಬೆಳಿಗ್ಗೆ ಪಠಿಸಿದರೆ ಒಳ್ಳೆಯದು. ಅಂದರೆ ದೇವತೆಗಳು ಇಡೀ ದಿನ ನಮ್ಮಿಂದ ಒಳ್ಳೆಯ ಕಾರ್ಯವನ್ನು ಮಾಡಿಸುತ್ತಾರೆ. ಈಗ ಆ Stotra ನೋಡೋಣ. Shri vadirajaru ರಚಿಸಿದ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ. ಇಂದ್ರಾದಿಗಳಿರ, ಇಂದ್ರಾಭಿಮಾನಿ ದೇವತೆಗಳಿರ, ಸ್ವಸ್ಥಾನದಲ್ಲಿದ್ದು ಹರಿಸೇವೆ ಮಾಡಿಸಿರಿ. ಪಾದದಲ್ಲಿ ಇದ್ದಂತಹ ಜಯಂತಾದಿಗಳಿರ ತೀರ್ಥಯಾತ್ರೆ ಮಾಡಿಸಿರಿ. ಹರಿಮಂದಿರಕ್ಕೆ ಓಡಾಡುವಂತೆ ಮಾಡಿರಿ. ಹಸ್ತದಲ್ಲಿ ಇದ್ದಂತಹ ದಕ್ಷ ಪ್ರಜಾಪತಿ ಶಚೀಪತಿ ಇಂದ್ರದೇವರೇ, ದಾನ ಧರ್ಮಗಳನ್ನು ಮಾಡಿಸಿರಿ. ಹರಿಮಂದಿರ ಮಾರ್ಜನೆ ಮಾಡಿಸುವಂತೆ ಮಾಡಿರಿ. ಕಿವಿಯಲ್ಲಿ ಇದ್ದಂತಹ ಅಷ್ಟದಿಕ್ಪಾಲಕರೇ, ಹರಿಕಥಾಶ್ರವಣ ಪುರಾಣ ಪುಣ್ಯಕಥೆ ಕೇಳುವಂತೆ ಮಾಡಿರಿ. ಮೂಗಿನಲ್ಲಿ ಇದ್ದಂತಹ ಉಷಾಪತಿ ಅಶ್ವಿನಿ ದೇವತೆಗಳಿರ ಹರಿ ನಿರ್ಮಾಲ್ಯ ಶ್ರೀಗಂಧ ಶ್ರೀ ತುಳಸಿಯನ್ನು ಆಘ್ರಾಣಿಸುವಂತೆ ಮಾಡಿರಿ. ನೇತ್ರಗಳಲ್ಲಿರುವ chandra ಸೂರ್ಯಾದಿಗಳಿರ ಹರಿಮೂರ್ತಿಯನ್ನು ನಖಶಿಖಾಂತದವರೆಗೆ ನೋಡುವಂತೆ ಮಾಡಿರಿ. ನಾಲಿಗೆಗೆ ಅಭಿಮಾನಿ Saraswati ದೇವಿಯರೇ, ಹರಿನಾಮ ಕೀರ್ತನೆ ಮಾಡುವಂತೆ ಮಾಡಿರಿ. ಬುದ್ಧಿಗೆ ಅಭಿಮಾನಿ ಉಮಾದೇವಿಯರೇ, ಬುದ್ಧಿ ಚಂಚಲವಾಗದಂತೆ ಮಾಡಿರಿ. ಮನೋಭಿಮಾನಿ ರುದ್ರದೇವರೇ, ಮನಸ್ಸು ಚಂಚಲವಾಗದಂತೆ ಮಾಡಿರಿ. ಶ್ರೀ Lakshmi ಹಯಗ್ರೀವ ದೇವರಲ್ಲಿ ಅಖಂಡ ಭಕ್ತಿ ಮತ್ತು ಸ್ಮರಣೆ ಬರುವಂತೆ ಮಾಡಿರಿ. ಶ್ರೀಮದಾಚಾರ್ಯರ ಸಂತತಿಗೆ ಬಂದು ಹರಿನೈವೇದ್ಯ, ವೈಶ್ವದೇವ, ಬಲಿಹರಣ, ಹಸ್ತೋದಕ ದಿನನಿತ್ಯ ಸಿಗುವಂತೆ ಮಾಡಿರಿ. ಕೆಲವು ಕಾಲ ಪಾಪ ನಾಶವಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರ ಕಡೆಯಿಂದ ತಾರಕೋಪದೇಶ ಪಡೆದುಕೊಂಡು ನೂರು ವರ್ಷ ಅಲ್ಲಿಯೇ ಇದ್ದು ವಿರಜಾ ನದಿಯ ಸ್ನಾನವನ್ನು ಮಾಡಿ ಲಿಂಗದೇಹ ಭಂಗವಾಗಿ ಶ್ವೇತದ್ವೀಪಕ್ಕೆ ಹೋಗಿ, ಅನಂತಾಸನಕ್ಕೆ ಹೋಗಿ, ವೈಕುಂಠಕ್ಕೆ ಹೋಗಿ ಅಲ್ಲಿರುವ ವಾಸುದೇವ ಮೂರ್ತಿಯ ದರ್ಶನ ಪಡೆದುಕೊಂಡು ಮುಕ್ತರನ್ನು ಕೂಡಿಕೊಂಡು ಮುಕ್ತಿಗೆ ಹೋಗುವಂತಹ ಪದವಿ ಕೊಟ್ಟು ಉದ್ಧಾರ ಮಾಡಿರಿ. ಇತಿ Shri vadirajaru ರಚಿಸಿದ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ ಸಂಪೂರ್ಣಂ. ನಾವು ಪ್ರತಿನಿತ್ಯ ಎಲ್ಲ ತತ್ವಾಭಿಮಾನಿ ದೇವತೆಗಳನ್ನು ಸ್ಮರಿಸುವುದರಿಂದ ಅವರು ನಮ್ಮ ಎಲ್ಲ ಇಂದ್ರಿಯಗಳಿಂದ ಒಳ್ಳೆಯ ಕರ್ಮವನ್ನು ಮಾಡಿಸುತ್ತಾರೆ.